ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ನ್ಯಾಚುರಲ್ ಆಗಿರೋಂತಹ ಹೇರ್ ಡ್ರೈನ ಯಾವ ರೀತಿ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಆ ಬೀಟ್ರೋಟ್ ತಗೊಂಡು ಅದ್ರ ಮೇಲಿರೋಂಥ ಸಿಪ್ಪೆ ಎಲ್ಲ ತೆಗೆದ್ಬಿಡ್ಬೇಕು. ಅಂದರೆ ಫಸ್ಟ್ಗೆ ತೊಳ್ಕೊಬೇಕು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಅದ್ರ ಮೇಲಿರೋಂಥ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗೆ ಪೀಸ್ ಮಾಡಿಬಿಟ್ಟು ನೋಡಿ ಈ ಥರ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಬೇಕು. ಇಲ್ಲಾಂದರೆ ನೀವು ತುರಿದ್ಬಿಟ್ಟು ಅದ್ರ ರಸ ತೊಗೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಒಂದು ಮಿಕ್ಸಿ ಜಾರಲ್ಲಿ ಹಾಕೊಂಡ್ರೂ ಸಹ ರುಬ್ಕೋಬೋದು. ನೋಡಿ, ನಾನು ಆ ಬೀಟ್ರೋಟು ಸಣ್ಣದಾಗಿ ಹಚ್ಚಿದ್ದನ್ನೆಲ್ಲನೂ ಮಿಕ್ಸಿಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಈ ಕರಿಬೇವು ಹಾಕೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ ಮತ್ತು ಕಪ್ಪು ಆಗೂ ಸಹ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಾನು ಆಲೋವೆರಾ ಜೆಲ್ಲು, ಅಂದರೆ ನಾವು ಫ್ರೆಶ್ ಆಗಿರೋಂತಹ ಆಲೋವೆರಾ ಜೆಲ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಇವಾಗ ರುಬ್ಕೊಂಡು ತಗೊಬಂದಿದ್ದೀನಿ. ಆ ರುಬ್ಬಿದ್ದನ್ನು ಇವಾಗ ಸೋಸ್ಕೊಳ್ಳೋಣ. ಬೇರೆ ಒಂದು ಬೌಲಿಗೆ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕೆಂದರೆ ಹಂಗೆ ಹಾಕೊಂತು ಅಂದರೆ ಅದು ತಲೆಗೆ ಹಚ್ಚೋಬೇಕಾದ್ರೆ ಅದು ಒಂಥರ ದಪ್ಪ ದಪ್ಪ ಸಿಗುತ್ತೆ, ಹಾಗಾಗಿ ಫಿಲ್ಟರ್ನ ಮಾಡ್ಕೊಬೇಕು. ಇವಾಗ ನಾನು ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಆ ಕಬ್ಬಿಣದ ಬಾಣಲಿಗೆ ಒಂದು ಸ್ಪೂನಷ್ಟು ಕಾಫಿ ಪೌಡ್ರು ಮತ್ತು ಒಂದು ಸ್ಪೂನಷ್ಟು ನಾನು ಟೀ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಕಬ್ಬಿಣದ ಬಾಣಲಿನೇ ತಗೊಳ್ಳಿ, ಬೇರೆ ಸ್ಟೀಲ್ ಪಾತ್ರೆ ಈ ಥರದ್ದೆಲ್ಲ ಬೇಡ. ನಾನು ಕಬ್ಬಿಣದ ಬಾಣಲಿ ಇರಲಿಲ್ಲ, ಸ್ವಲ್ಪ ಹಂಚು ಥರ ಇರುತ್ತೆ ನೋಡಿ, ಈ ಥರ ಹಂಚು ಥರ ಇದ್ರೂ ಪರವಾಗಿಲ್ಲ, ಅದರಲ್ಲೇ ರೆಡಿ ಮಾಡ್ಕೋಬೋದು. ನಾನು ಹಂಚು ಥರ ಇತ್ತಲ್ಲ ಅದರಲ್ಲೇ ರೆಡಿ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲ್ಲರು ಚೆನ್ನಾಗಿ ಬರ್ತಾಯಿದೆ ಅಂತ. ಅಲ್ಲಿ ಕುದಿಸ್ಬೇಕಾದ್ರೇ ನೋಡಿ ಕಲ್ಲರು ಬ್ಲ್ಯಾಕ್ ಕಲರಲ್ಲಿ ಯಾವ ಥರ ಕಲರ್ ಬಿಟ್ಕೊತಾ ಇದೆ. ಯಾಕೆ ಅಂದರೆ ನಾವು ಈ ಥರ ಕಬ್ಬಿಣದ ಬಾಣಲಿನಲ್ಲಿ ಮಾಡಿದ್ರೇ ಮಾತ್ರ ಇಷ್ಟು ಚೆನ್ನಾಗಿ ಕಲರೆಲ್ಲ ಬರೋವಂಥದ್ದು. ನಾವಿವಾಗ ಸ್ಟೀಲ್ ಪಾತ್ರೆ ಅಥವಾ ಈ ಬೇರೆ ಯಾವುದೇ ಪಾತ್ರೆಯಲ್ಲಿ ಮಾಡಿದ್ರೂ ಇಷ್ಟು ಕಲರಲ್ಲಿ ಬರೋದಿಲ್ಲ. ನೋಡಿ ಇವಾಗ ಅದೆಲ್ಲ ಚೆನ್ನಾಗಿ ಕುದ್ದಿದೆ. ಅದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೊಬೇಕು. ನೋಡಿ ಇವಾಗ ಅಲ್ಲಿ ಕಲರ್ ನೋಡಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ನೋಡಿ ಅಲ್ಲಿ. ಇವಾಗ ಅದನ್ನು ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಈಗಿನ ಅದನ್ನು ಬಾಣಲಿ ತೊಳ್ಕೊಳ್ಳಿ, ಅದನ್ನು ಕಬ್ಬಿಣದ ಬಾಣಲಿನ ತೊಳೆದ್ಬಿಟ್ಟು ಆಮೇಲೆ ಮತ್ತೆ ಒಲೆ ಮೇಲೆ ಇಟ್ಬಿಟ್ಟು, ಈಗ ನಾವು ಬೀಟ್ರೋಟ್ ರುಬ್ಬಿ ಇಟ್ಕೊಂಡಿದ್ವಲ್ಲ, ರುಬ್ಬಿ ಸೋಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರಲ್ಲಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಕುದಿಸ್ಕೊಳ್ಳಿ ಚೆನ್ನಾಗೆ. ಯಾಕೆ ಇದನ್ನು ತೊಳಿಬೇಕು ಅಂತ ಅಂದರೆ ಅದು ಟೀ ಪೌಡ್ರೆಲ್ಲ ಇರುತ್ತಲ್ಲ, ನಾವು ತಲೆಗೆ ಹಚ್ಬೇಕಾದ್ರೆ ಹಂಗಂಗೆ ಸಿಗುತ್ತಲ್ಲ, ಅದಕ್ಕೋಸ್ಕರ ಅಂತ ನಾನು ಅದನ್ನು ತೊಳಿರಿ ಅಂತ ಹೇಳಿದ್ದು. ಇವಾಗ ನಾವು ಅದು ಬೇಯ್ತಾ ಇದೆ, ಅದು ಬೀಟ್ರೋಟು ನಾವು ತುರಿದಿಟ್ಕೊಂಡಿದ್ವಲ್ಲ, ಅದು ಸೋಸಿದ್ದನ್ನು ಅದು ಒಲೆ ಮೇಲೆ ಇಟ್ಟಿದ್ದೀವಲ್ಲ, ಅದ್ರ ಪಾಡ್ಗೆ ಅದು ಬೇಯ್ತಾ ಇರಲಿ. ಇವಾಗ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಆ ಫಿಲ್ಟ್ರ್ ಮಾಡ್ಕೊಂಡಿದ್ದನ್ನು ಇದ್ರ ಜೊತೆಗೇ ಸೇರ್ಸೋಣ. ಆ ಡಿಕಾಕ್ಷನ್ ಇತ್ತಲ್ಲ, ಕಾಫಿ ಪೌಡ್ರು ಮತ್ತು ಟೀ ಪೌಡ್ರು ಡಿಕಾಕ್ಷನ್ ಇತ್ತಲ್ಲ, ಅದನ್ನು ಇದ್ರ ಜೊತೆಯಲ್ಲಿ ಸೇರಿಸಿ ಎರಡು ಚೆನ್ನಾಗಿ ಮಿಕ್ಸ್ ಆಗಿ ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ ಅಲ್ಲಿ ಕಲ್ಲರ್ ನೋಡಿ ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ ಎಷ್ಟು ಚೆನ್ನಾಗಿ ಕಲ್ಲರ್ ಬಿಟ್ಟಿದೆ ಅಂತವು. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನೋಡಿ ಇದಕ್ಕೆ ಅಂತಲೇ ನಾವು ಕಬ್ಬಿಣದ ಬಾಣಲಿನ ಉಪಯೋಗಿಸ್ಬೇಕು. ಆ ಕಬ್ಬಿಣದ ಬಾಣಲಿನಲ್ಲಿ ಒಳ್ಳೆ ಕಲ್ಲರ್ ಬರುತ್ತೆ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈ ಇಂಡಿಗೋ ಪೌಡ್ರ್ ಹಾಕೋದ್ರಿಂದ ನಮ್ಮ ಕೂದಲು ತುಂಬ ಕಪ್ಪಾಗುತ್ತೆ ಮತ್ತು ನ್ಯಾಚುರಲ್ ಆಗಿರುತ್ತೆ. ಅದಕ್ಕೋಸ್ಕರ ಇಂಡಿಗೋ ಪೌಡ್ರ್ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಪೌಡ್ರು ಅಂದರೆ ಮೆಹಂದಿ ಪೌಡ್ರನ್ನ ಹಾಕ್ತಾ ಇದ್ದೀನಿ.
ನಿಮಗೆ ಜಾಸ್ತಿ ಬೇಕು ಅಂತಂದರೆ ನೀವು ಎರಡು ಸ್ಪೂನ್ ಬೇಕಾದರೂ ಹಾಕೋಬೋದು. ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಈ ಥರ ರೆಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕೂದಲು ಉದ್ದವಾಗೂ ಬೆಳೆಯುತ್ತೆ ಮತ್ತು ಯಾವುದೇ ರೀತಿ ಅಗುರು, ಡ್ಯಾಂಡ್ರಫು ಯಾವುದೂ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈಗ ಅದನ್ನು ಮುಚ್ಚಿಟ್ಬಿಡಿ. ನೀವು ನೈಟೆಲ್ಲ ಪೂರ ಇಟ್ಟರು ತುಂಬಾ ಒಳ್ಳೆಯದು. ನಾನು ಒಂದು ಮೂರು ಅವರ್ ಇಟ್ಟಿದ್ದೀನಿ ಅಷ್ಟೇ. ನೋಡಿ ಮೂರು ಅವರ್ಗೆ ಎಷ್ಟು ಕಲರ್ ಬಿಟ್ಕೊಂಡಿದೆ ಅಂತ. ಇನ್ನು ನೈಟೆಲ್ಲ ಬಿಡ್ತು ಅಂದರೆ ಇನ್ನೆಷ್ಟು ಕಲರ್ ಬರುತ್ತೆ ನೀವೇ ಯೋಚನೆ ಮಾಡಿ ಅಲ್ವಾ. ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಈ ಥರ ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ನ್ಯಾಚುರಲ್ ಆಗಿ ನಾವು ಹೇರ್ ಡ್ರೈನ ರೆಡಿ ಮಾಡ್ಕೋಬೋದು. ನೋಡಿ ಕಲರ್ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಪ್ಪಾಗ್ತಿದೆ ಅಂತ. ಹೊರಗಡೆಯಿಂದ ನಾವು ಹೇರ್ ಡ್ರೈ ಎಲ್ಲ ತಂದು ಹಚ್ಚುತ್ತೀವಿ, ಅದ್ರಲ್ಲಿ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರುತ್ತೆ, ನಮ್ಮ ಕೂದಲೆಲ್ಲ ಉದುರೋಗುತ್ತೆ. ಈ ಥರ ಸಮಸ್ಯೆ ಆಗಬಾರ್ದು ಅಂದರೆ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ ಇವಾಗ ಅದೆಲ್ಲ ರೆಡಿಯಾಗಿದೆ. ನಾನು ಕೈನಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ಇದನ್ನು ತಲೆಗೆ ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಕಪ್ಪಾಗುತ್ತೆ ಮತ್ತು ಕಲರ್ ಅಂತೂ ಸೂಪರಾಗಿರುತ್ತೆ. ರಿಸಲ್ಟು ಕಣ್ಣೆದುರಿಗೇನೆ ಕಾಣಿಸ್ತಾ ಇದೆ ನೋಡಿ. ಕಲರ್ ನೋಡಿ ಯಾವ ರೀತಿ ಬ್ಲಾಕ್ ಆಗಿದೆ ಅಂತವು. ಅದರಲ್ಲೂ ತುಂಬ ಚೆನ್ನಾಗಿರುತ್ತೆ ಈ ಕಬ್ಬಿಣದ ಬಾಂಡ್ಲಿನಲ್ಲಿ ಮಾಡಿರೋ ಅಂಥದ್ದು. ಈ ಹೇರ್ ಪ್ಯಾಕ್ನ ಹಚ್ಕೊಂಡು ಒನ್ ಅವರ್ ಬಿಟ್ಬಿಟ್ಟು ನೀವು ತಲೆಗೆ ಸ್ನಾನ ಮಾಡ್ಬೋದು. ಇಲ್ಲ ಅರ್ಜೆಂಟು ಅಂತಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ರೂ ಸಾಕು, ತುಂಬ ಚೆನ್ನಾಗಿ ಕಲರೆಲ್ಲ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತವು. ಇವಾಗ ನೋಡಿ ನಾನು ಅದನ್ನೆಲ್ಲ ಒಂದು ಬೌಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಈ ಆಲೋವೆರಾ ಮತ್ತು ಕರಿಬೇವು ಇದೆಲ್ಲ ಹಾಕಿರೋದ್ರಿಂದ ಕೂದಲಿಗೆ ಒಳ್ಳೆ ಶೈನಿಂಗು ಬರುತ್ತೆ ಮತ್ತು ಒಳ್ಳೆ ಚೆನ್ನಾಗಿ ಕೂದಲು ಸಹ ಬೆಳೆಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.